ಬಸವರಾಜ್ ಗಲಗಲಿ ಅವರು ವಿಧಿವಶ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದಂತಹ ಬಸವರಾಜ್ ಗಲಗಲಿ ಅವರಿಗೆ ಸಂತಾಪ ಸೂಚಿಸಿದ ಆನಂದ ನ್ಯಾಮಗೌಡ. ಜಮಖಂಡಿ ತಾಲೂಕಿನ ನಾಗನೂರು ಗ್ರಾಮದ ಬಸವರಾಜ್ ನಾಗಪ್ಪ ಗಲಗಲಿ ಅವರು ಇಂದು ಬೆಳಗಿನ ಜಾವ ಅವರು ವಿಧಿವಶರಾಗಿರುವ ಹಿನ್ನೆಲೆಯಲ್ಲಿ ಬಂಧು ಬಳಗ ಹಾಗೂ ಅಭಿಮಾನಿಗಳನ್ನು ಅಗಲಿದ್ದು, ನಾಗನೂರು ಗ್ರಾಮದಲ್ಲಿ ಹಲವಾರು ನಾಟಕಗಳನ್ನು ಮಾಡಿರುವ ಬಸವರಾಜ್ ಅವರಿಗೆ ಅಭಿಮಾನಿಗಳು ಖಳನಾಯಕ ಬಸು ಎಂದು ಕರೆಯುತ್ತಿದ್ದರು. ಇದೇ ಸಂದರ್ಭದಲ್ಲಿ ಆನಂದ ನ್ಯಾಮಗೌಡ ಅವರು ಮಾತನಾಡಿದ್ದು, ಬಸವರಾಜ್ ಗಲಗಲಿ ಅವರು ಕಾಂಗ್ರೆಸ್ ಪಕ್ಷದ ಸಾವಳಗಿ ಬ್ಲಾಕ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಅತ್ಯಂತ ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆಯನ್ನು ಸಲ್ಲಿಸಿದ ಬಸವರಾಜ ನಮ್ಮನ್ನು ಅಗಲಿದ್ದು ನಮಗೆ ತುಂಬಾ ನೋವು ಉಂಟಾಗಿದೆ ಎಂದಿದ್ದಾರೆ.
ಇವತ್ತಿನ ದಿವಸ ನಾಗನೂರು ಗ್ರಾಮದ ಬಸು ಗಲ್ಗಲಿಯವರು ನಮ್ಮ ಕಾಂಗ್ರೆಸ್ ಪಕ್ಷದ ಸಾವಳಗಿ ಬ್ಲಾಕ್ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಅತ್ಯಂತ ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಕಾರ್ಯಕರ್ತನಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವರು. ಇವತ್ತು ನಮ್ಮನ್ನು ಅಗಲಿ ಹೋಗಿರ್ತಕ್ಕಂಥ ಸುದ್ದಿ ಸಾಕಷ್ಟು ನೋವನ್ನು ತಂದಿರುವಂಥ ಒಂದು ಸಂಗತಿ. ಬಸವರಾಜ್ ಗಲಗಲಿ ಅವರು ಪಕ್ಷದ ಮೇಲೆ ಅಪಾರವಾದಂಥ ಅಭಿಮಾನ ಮತ್ತು ವಿಶೇಷವಾಗಿ ತಂದೆಯವರಾಗಿರ್ತಕ್ಕಂಥ ಸಿದ್ದು ನ್ಯಾಮಗೌಡರ ಜೊತೆ ಒಳ್ಳೆಯ ಒಡನಾಟವನ್ನು ಹೊಂದಿರತಕ್ಕಂಥ, ನಮ್ಮ ಚಿಕ್ಕಪಡಸಲಗಿ ಬ್ಯಾರೇಜಿನ ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ರೆ ಬಸು ಗಲಗಲಿ ಅವ್ರು ಹೇಳಿದ್ರೆ ಅದನ್ನು ಭಾಳ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತಾರೆ. ಅಂಥ ಒಬ್ಬ ಪ್ರಾಮಾಣಿಕ ಮತ್ತು ನಿಷ್ಠಾವಂತ ಮತ್ತು ಕಟ್ಟ ಅಭಿಮಾನಿ ಅವನು ಕಳ್ಕೊಂಡು ನಾವು ಸಾಕಷ್ಟು ದುಃಖದಲ್ಲಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅವರ ಕುಟುಂಬಸ್ಥರಿಗೆ ಈ ಒಂದು ನೋವನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿಯ ಭಗವಂತ ಕರುಣಿಸಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ ಮತ್ತು ಬಸು ಗಲ್ಗಲಿಯವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.